Hi friends, welcome to Cu Jagan vlogs. Friends, ಇವತ್ತು ನಾನು Mathigudu ಕ್ಯಾಂಪಲ್ಲಿದ್ದೀನಿ. ಬನ್ನಿ, ಯಾವುದೆಲ್ಲ ಆನೆ ಇದೆ ಅಂತ ನೋಡೋಣ. ನೋಡಿ, ಶ್ರೀಕಂಠ ಇದ್ದಾನೆ. ಸುಮಾರು ದಿವಸ ಆಯಿತು ನಾನು ಕ್ಯಾಂಪಿಗೆ ಬರೋದೆ, ಇವತ್ತು ಬಂದಿದ್ದೀನಿ. ಗುಂಡಣ್ಣವರು ಇದ್ದಾರೆ, ನನ್ನ ಕಾರ್ಯಾಚರಣೆ ಮುಗಿಸಿ ಬಂದಿದ್ದಾರೆ. ಹಾಗೆ ಯಾರೋ ನಮ್ಮ ಅಭಿಮಾನಿಗಳು ಕೇಳಿದ್ರು, ಎರಡು ಹೆಣ್ಣಾನೆ ಮರಿಗಳು ವಿಡಿಯೋಸ್ ಹಾಕಿ ಅಂತ. ನೋಡಿ, ಚಾಮುಂಡೇಶ್ವರಿ ನಮ್ಮ ವರಲಕ್ಷ್ಮಿ ಆನೆ ಮರಿ ಇದು. ಈಗ 11 ವರ್ಷ ಆಗಿದೆ. ಹಾಗೆ ಇವಳ ತಂಗಿ ಸಹ ಇಲ್ಲಿ ಪಕ್ಕದಲ್ಲಿದ್ದಾಳೆ, ವರಲಕ್ಷ್ಮಿಯ ಹಿರಿಯ ಮಗಳು ಚಾಮುಂಡೇಶ್ವರಿ ಅಂತೇಳಿ. ಇದನ್ನ ನೋಡ್ಕೊಳ್ಳೋದು ನಮ್ಮ ಬಸವರಾಜ್ ಅವರು. ನೋಡಿ, ಇದು ಅದರ ತಂಗಿ ಭುವನೇಶ್ವರಿ ಅಂತೇಳಿ. ಇದು ಈಗ 4 ವರ್ಷ. ಇದನ್ನ ನೋಡ್ಕೊಳ್ಳೋರು ಮಹಾದೇವ ಅಂತೇಳಿ ಒಂದು ಮಾತುರಿದ್ದಾರೆ. ತುಂಬ ಮುದ್ದಾಗಿದೆ. ಕೇಳಿದ್ರು ಹೆಣ್ಣಾನೆ ಮರಿಗಳು ವಿಡಿಯೋ ಮಾಡಿ ಅಂತೇಳಿ. 4 ವರ್ಷದ ಮರಿ ಇದು. ಹಾಗೆ ನೋಡಿ, ನಮ್ಮ ಝೂ ಅಭಿಮನ್ಯು, ಅವನಿಗೆ ಹತ್ತಿರದಿಂದ ಮಾಡೋದಾದ್ರೆ ತುಂಬ ದೂರದಿಂದಲೇ ವಿಡಿಯೋ ಮಾಡಬೇಕು. ಹೈಟ್ ಜಾಸ್ತಿ, ಕ್ಯಾಮರಾ ಝೂಮಲ್ಲಿ ಇದರಲ್ಲಿ ಆಗೋದಿಲ್ಲ. ಇದು ತುಂಬ ಹೈಟ್, ಅವತ್ತಿಗೂ ಇವತ್ತಿಗೂ ಹೆಚ್ಚು ಕಮ್ಮಿ 1 ಇಂಚು ಎಲ್ಲ ಜಾಸ್ತಿ ಹೈಟ್ ಬಂದಿರ್ಬೋದು. ನೋಡಿ, ಒಳ್ಳೆ ಪೋಸ್ ಕೊಟ್ಟಿದ್ದಾನೆ, ಕಾಲ್ ಮೇಲೆ ಕಾಲಿಟ್ಕೊಂಡು. ಈಗ 19 ವರ್ಷ ಇವನಿಗೆ. ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾನೆ. ಭವಿಷ್ಯದಲ್ಲಿ ಒಂದು ಒಳ್ಳೆ ಕುಮ್ಕಿ ಆನೆ ಆಗ್ತಾನೆ. ತುಂಬ ಚೆನ್ನಾಗಿದ್ದಾನೆ. ಇದರ ಮಾತುರು ಬಂದು ಮೋಟಪ್ಪ ಅಂತೇಳಿ. ಹಾಗೆ ಇದರ ಹೆಸರು ಬಂದು ಸೋಮಶೇಖರ. ಈ ಸೋಮಶೇಖರನ್ನ ಎಸ್ಲೂರ್ ಭಾಗದಿಂದ ಕಾರ್ಯಾಚರಣೆ ಮಾಡಿ ತರುತ್ತಾರೆ. ಒಂಟಿಕೊಂಬವನು. ನೋಡಿ, ಇದು ನಮ್ಮ ರವಿ, ಮದದಲ್ಲಿರುವಂತಾನೆ, ಮದದಲ್ಲಿದೆ ರವಿ. ಹಾಗೆ ಕಾರ್ಯಾಚರಣೆ ಮುಗಿಸಿ ಬಂದ ನಮ್ಮ ಭೀಮಾ ಇದ್ದಾನೆ. ಭೀಮನ ಜೊತೆಯಲ್ಲಿ ಅಶೋಕ ಇಬ್ಬರಾಳು. ಇನ್ನೇನು ಸಹ ಕೆಲವೇ ಹೊತ್ತಲ್ಲಿ ಕೆಲಸಗಳನ್ನ ಶುರು ಮಾಡಬೇಕು, ಕಾಲ್ ಕೆಲಸ. ತಿಂಡಿ ತಿಂತಿದ್ದಾರೆ.
ಮೇವನ್ನು ಕೊಡ್ತಿದ್ದಾರೆ. ಭೀಮಾ ನಿನ್ನೆ ಕಾರ್ಯಾಚರಣೆ ಮುಗಿಸಿ ಬಂದಿರೋದು. ಹೊಸ ಅತಿಥಿಯ ಆಗಮನವಾಗಿದೆ ಅಲ್ಲ ಮತ್ತಿಗೂಡಿಗೆ, ತುಂಬ ಖುಷಿ ಅನಿಸುತ್ತೆ. ಆನೆಗಳು ಕಮ್ಮಿ ಇದ್ದು ನೋಡಿ. ಇದು ಅಶೋಕ. ಈ ಅಶೋಕ ಕ್ರಾಲ್ ಕೆಲಸಕ್ಕೆ, ನಮ್ಮ ಇಲ್ಲಿಯ ಸ್ಥಳೀಯ ಹುಲಿ ಕಾರ್ಯಾಚರಣೆ ಕ್ರಾಲ್ ಕೆಲಸಕ್ಕೆ ತುಂಬ ಹೆಸರುವಾಸಿ. ಬಿದ್ದ ಮರಗಳನ್ನು ಎತ್ತೋದಕ್ಕೆಲ್ಲ ತುಂಬ ಹೆಸರುವಾಸಿ. ಇದರ ಮಾತ್ರ ಬಂದು ಅಣ್ಣಯ್ಯ ಅಂತೇಳಿ. ಭೀಮನ ನೋಡದೆ ಒಂದು ಸಂತೋಷ. ಭೀಮನಿಗೆ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳೀಗ ಕರ್ಕೊಂಡು ಹೋಗ್ತಿದ್ರೆ. ಕೆಲಸ ಸ್ಟಾರ್ಟ್ ಆಯಿತು ನೋಡಿ. CC camera ಅಳವಡಿಸ್ತಿದ್ದಾರೆ. ಇದೆಲ್ಲ ನೋಡ್ಕೊಳ್ಳಿ. ಯಾಕೆ ಇದು ಮಾಡ್ತೀರ ಅಂದರೆ ಇಲಾಖೆಯವರಿಗೆ ತುಂಬ ಕಷ್ಟ. ಸಾರ್ವಜನಿಕರು ಆ ಜಾಗಕ್ಕೆ ಪ್ರವೇಶ ಮಾಡ್ತಾರೆ. ಇದೆಲ್ಲ ನಿರ್ಬಂಧಿತ ಪ್ರದೇಶದಲ್ಲೆಲ್ಲ ಹೋಗುವಾಗಿಲ್ಲ. ಅಂಥ ಜಾಗದಲ್ಲಿ ಸಹ ಎಲ್ಲರೂ ಹೋಗಿ ತೊಂದರೆ ಮಾಡ್ತಾರೆ. ಅದಕ್ಕಾಗಿ ಅಳವಡಿಸ್ತಿದ್ದಾರೆ. ಮತ್ತೆ ಇನ್ನು ಸ್ವಲ್ಪ ಕಡಿಮೆ ಬಂದಿದೆ ಆನೆಗಳು, ಯಾಕೆಂದರೆ ಕ್ರಾಲ್ ಕೆಲಸ ನಡೀತಿದ್ದಾವೆ. ಈಗ ನಿನ್ನೆ ಒಬ್ಬ ಮುಖ್ಯವಾಗಿ ಒಂದು ಅತಿಥಿ ಬಂದಿದ್ದಾನಲ್ಲ, ಅದರಿಂದ ಭೀಮಾ ಈಗ ಮರದ ಕೆಲಸಗಳನ್ನು ಲಾರಿಗೆ ಲೋಡ್ ಮಾಡಲಿಕ್ಕೆ ಹೋಗ್ತಿದ್ದಾನೆ. ಭೀಮನಿಗೆ ತುಂಬ ತರಬೇತಿ ಕೊಡ್ತಾ ಇದ್ದಾರೆ. ಭೀಮನಿಗೆ ಈಗ ತುಂಬ ತರಬೇತಿ. ಭೀಮನ ಕೆಲಸ ಕಲೀಲಿ ಅಂತೇಳಿ ಈಗ ತುಂಬ ಕೆಲಸಗಳನ್ನು ಕೊಡ್ತಿದ್ದಾರೆ. ಕಲಿಬೇಕು, ಹೌದು ನಿಜ. ಭೀಮನಿಗೆ ಈಗಲಿಂದಲೇ ಕೆಲಸ ಕಲಿಸಿದ್ರೆ ಮಾತ್ರ ಇದಾಗೋದು. ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಲಾರಿ, ಹೊಸ ಲಾರಿ ಬಂದಿದೆ. ಹೊಸ ಲಾರಿ ಎಲ್ಲ ಹಳೆ ಲಾರಿ ಪೇಂಟಿಂಗ್ ಎಲ್ಲ ಬಂದಿದೆ. ತುಂಬ ಚೆನ್ನಾಗಿದೆ ಲಾರಿ ಈಗ ನೋಡ್ಲಿಕ್ಕೆ. ಅಶೋಕನು ಸಾಥ್ ಕೊಡ್ತಾ ಇದ್ದಾನೆ ಭೀಮನಿಗೆ. ಹೊಸ ಕ್ರಾಲ್ ಮಾಡ್ತಿದ್ದಾರೆ. ಆ ಕ್ರಾಲ್ ಹತ್ರ ಮರಗಳನ್ನ ಸಾಗಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಕ್ಯಾಂಪ್ ಪಕ್ಕದಲ್ಲಿ ಕ್ರಾಲ್ ಇರೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ಸಾರ್ವಜನಿಕರಿಂದ ತೊಂದರೆ ಆಗ್ತದೆ. ಅಲ್ಲಿ ಮಾವುತರಿಗಾಗ್ಬೋದು, ಕಾವಡಿಗಳಿಗಾಗ್ಬೋದು, ಅರಣ್ಯ ಇಲಾಖೆಯವ್ರಿಗಾಗ್ಬೋದು. ಯಾಕಂತಂದ್ರೆ ಕಾಡಾನೆಗಳೆಲ್ಲ ಕ್ರಾಲ್ ಪಕ್ಕ ಸುಮಾರು ಜನ ಗೊತ್ತಿರಲ್ಲ, ಹಂಗಾಗಿ ಅಲ್ಲಿ ದೂರದಲ್ಲಿ ಮಾಡ್ತಿದ್ದಾರೆ. ಟೈಮಿಂಗ್ ಮುಗೀತು.
ಟೈಮಿಂಗ್ ಮುಗಿದ ಮೇಲೆ ಈಗ ನಮ್ಮ ಶ್ರೀಕಂಠ ಮೇಲೆ ಈಗ ಹೋಗಿ ತಿಂಡಿ ಕೊಡ್ತಾರೆ. ಓಕೆ, ಏನು ರೇಷನ್ ಕೊಡಬೇಕು, ಆ ರೇಷನ್ ತಿನ್ಲಿಕ್ಕೆ ಹೋಗ್ತಿದ್ದಾವೆ. ಯಾರೋ ಒಬ್ಬ ಶ್ರೀಕಂಠ ಕಾಲು ಮುರಿದೋಗಿತ್ತು ಅಂತ ಹೇಳಿದ ಯೂಟ್ಯೂಬರ್, ನೋಡಿ ಅವನಿಗೆ ಈ ವಿಡಿಯೋ ನೋಡ್ಬಿಟ್ಟು ನೋಡ್ಕೊಳ್ಳಿ, ಕಾಲು ಮುರಿದಾನೆ ಅಂತ ಹೇಳಿ ವಿಡಿಯೋ ಮಾಡಿದ್ದಾನೆ. ಅಪಪ್ರಚಾರ ಮಾಡ್ತಾರೆ. ಈ ಅಪಪ್ರಚಾರ ಮಾಡೋದ್ರಿಂದ ಬೇರೆಯವ್ರಿಗೂ ಕಷ್ಟನೇ. ನೋಡಿ, ಅಭಿನೂ ಹೊರಟ, ಎಲ್ಲ ಆನೆಗಳು ಒಟ್ಟು ತಿಂಡಿಗೆ. ಮತ್ತೆ ಇನ್ನೀಗ ತಿಂಡಿ ಎಲ್ಲ ಕೊಟ್ಟು ಇವುಗಳನ್ನ ಕಾಡಿಗೆ ಬಿಡ್ತಾರೆ. ನೋಡಿ, ಇದು ನಮ್ಮ ಪಾರ್ಥ. ಪಾರ್ಥ ಫುಲ್ ಟ್ರೈನಿಂಗಲ್ಲಿ ಇದ್ದಾನೆ. ಆಲ್ಮೋಸ್ಟ್ ಟ್ರೈನಿಂಗ್ ಮುಗ್ದಿದೆ. ತುಂಬ ಚೆಂದಾಗಿ ಸ್ಪಂದನೆ ಮಾಡ್ತಿದ್ದಾನೆ. ತುಂಬ ಖುಷಿಯಾಗುತ್ತೆ. ಭೀಮಾ ನೀರು ಕುಡಿಲಿಕ್ಕೆ ಹೋಗ್ತಿದ್ದಾನೆ. ಇವನೇ ನಮ್ಮ ಇವತ್ತಿನ ನೆಂಟರು. ನಮ್ಮ ಮಹೇಂದ್ರನ ನೋಡಿ ಸುಮಾರು ದಿವಸ ಆಯಿತು. ದಸರಾದಲ್ಲಿ ನೋಡಿರೋದು. ದಸರಾದಿಂದ ಹಾಗೆ ಬಳ್ಳೆಗೆ ಹೋದ. ಆದಮೇಲೆ ಮಹೇಂದ್ರ ಬಂದಿದ್ದಾನೆ. ತುಂಬ ಖುಷಿಯಾಗುತ್ತೆ ಮಹೇಂದ್ರನ ನೋಡೋದು. ಈಗ ಕ್ಯಾಪ್ಚರ್ ಆಗಿರೋ ಆನೆನೂ ಸಹ ಮಹೇಂದ್ರ ಇದ್ದ ಜಾಗದಲ್ಲೇ ಇದ್ದಿರೋದು. ಮಹೇಂದ್ರಗೆ ಏನಾದರೂ ಮತ್ತೆ ನನ್ನ ಬಗ್ಗೆ ಗೊತ್ತಿರ್ಬೋದೇನೋ, ಯಾಕಂದರೆ ಒಂದೇ ಏರಿಯಾದಲ್ಲಿ ಇದ್ದವರು ಅಲ್ವಾ. ಈ ಮೊದಲು ಈ ಕ್ಯಾಪ್ಚರ್ ಮಾಡಿದಂಥ ಆನೆನ ಅಭಿಮನ್ಯು ಕ್ಯಾಪ್ಚರ್ ಮಾಡಿ ರೇಡಿಯೋ ಕಾಲರ್ ಅಳವಡಿಸಿದ್ರು. ರೇಡಿಯೋ ಕಾಲರ್ ಅಳವಡಿಸಿ ಮತ್ತೆ ಕಾಡಿಗೆ ಬಿಟ್ಟಿದ್ರು. ಇದನ್ನ ಅಭಿಮನ್ಯು ಮೊದಲು ಕ್ಯಾಪ್ಚರ್ ಮಾಡಿದ್ದ. ನಮ್ಮ ಬಾಸ್ ನೋಡಿ ಅಭಿಮನ್ಯು. ಅಭಿಮನ್ಯು ಈಗ ಫುಲ್ ರೆಸ್ಟಲ್ಲಿದ್ದಾನೆ. ಹೌದು, ತುಂಬ ಖುಷಿಯಾಗುತ್ತೆ ಆತನಿಗೆ ರೆಸ್ಟ್ ಕೊಟ್ಟಿದ್ದು. ಕಾಲ್ ಕೆಲಸದಲ್ಲಿ ನಿರತನಾಗಿದ್ದಾನೆ ಈಗ. ಇದು ನಮ್ಮ ಹೊಸ ಅತಿಥಿ. ಏನು ರಾಮನಗರದಲ್ಲಿ ಕ್ಯಾಪ್ಚರ್ ಮಾಡಿದ್ರು. ನಾನೇ ಈಗ ಮತ್ತಿಗೂಡು ಕ್ಯಾಂಪಲ್ಲಿದೆ. ಈಗ ಮತ್ತಿಗೂಡು ಕ್ಯಾಂಪಿನ ಅತಿಥಿ. ಇನ್ನೇನು ಒಂದು 5-6 ತಿಂಗಳಲ್ಲಿ ಈತನು ಬರ್ತಾನೆ ಒಂದನೆಗೆ. ದೈತ್ಯವಾಗಿದ್ದಾನೆ, ನೋಡೋದಕ್ಕೆ ಸ್ವಲ್ಪ ಭೀಮನ್ ಥರನೇ ಇದ್ದಾನೆ. ಸುಮ್ಮನೆ ಜೂನಿಯರ್ ಭೀಮ ಅಂತಲೇ ಹೇಳ್ಬೋದು. ಭೀಮನ್ ಥರ ಅಂದರೆ ಮೈಕಟ್ಟು ಭೀಮನಿಗಿಂತ ಸ್ವಲ್ಪ ದಪ್ಪ ಇದೆ, ಹೈಟಲ್ಲಿ ಒಂದು ಸ್ವಲ್ಪ ಕಡಿಮೆ ಹೋದ ದೈತ್ಯ. Okay, thank you friends.